ಇಲ್ಲ, ಪುಸ್ತಕ ಸಂತೆ ಕಳೆದ ಮೊದಲು ಈ ಬೆಂಗಳೂರು ಬುಕ್ ಫೆಸ್ಟ್ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅದು ನಿಂತೋಗಿ 14 ವರ್ಷ ಆಗಿತ್ತು. ಸೊ 12 ವರ್ಷ ಅದಾದಮೇಲೆ ನಾವೆಲ್ಲರೂ ಅಂದರೆ ಕನ್ನಡಿಗರೆಲ್ಲ ಕನ್ನಡ ಪುಸ್ತಕಗಳಿಗೆ ಬೆಲೆ ಇಲ್ಲ ಅಥವಾ ಮಾರಾಟ ಓದುಗರಿಲ್ಲ ಅನ್ನುವಂತಹದ್ದನ್ನು ವ್ಯವಸ್ಥಿತವಾಗಿ ಬಿಂಬಿಸ್ತಾ ಬಂದರು. ಯಾಕಂದರೆ ಏನು ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಾ ಇರ್ಲಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಓದುಗರಿಲ್ಲ ಅಂತ ಹೇಳ್ಬಿಟ್ಟು ಸಲೀಸಾಗಿ ಅದನ್ನೇ ನಂಬ್ಕೊಂಡಿತ್ತು ಸಾಹಿತ್ಯ ಲೋಕ. ಅದು ನಿಜ ಅಲ್ಲ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಕಳೆದ ವರ್ಷ ಮಾಡಿದ್ವಿ ನಾವು ಪುಸ್ತಕ ಸಂತೆ ಅಂತೇಳಿ ಒಂದು HSR ಲೇಔಟಲ್ಲಿ. ಸೊ ಅದಕ್ಕಿಂತ ಒಂದು 100 ಪಟ್ಟು ದೊಡ್ಡದಾಗಿ ಈಗ ಜಯನಗರದಲ್ಲಿ ಮಾಡಿದ್ದೀವಿ. ಮತ್ತು ರೆಸ್ಪಾನ್ಸು ನೀವು ನೋಡ್ತಾ ಇದ್ದೀವಿ. HSR ಅಲ್ಲಿ ಮೊದಲೇ ಮಾಡಿದ್ವಿ, ಇಲ್ಲಿ ಎರಡನೇದು ಮಾಡ್ತಾ ಇದ್ದೀವಿ. ಅದೆರಡು, ಅದು 2.0 3.0 ಹೋಗ್ತಾ ಇರುತ್ತೆ ಹಂಗೆ. KGF cinema 1 2 3 ಬರುತ್ತಲ್ಲ ಹಂಗೆ. ಸೊ ಪುಸ್ತಕ ಸಂತೆ ಕೂಡ ಕನ್ನಡ ಸಿನಿಮಾಗಳ ರೀತಿಯಲ್ಲೇ ಪುಸ್ತಕಗಳನ್ನು ಸಂಭ್ರಮಿಸಬೇಕು ಅನ್ನುವಂಥದ್ದು ಉದ್ದೇಶ. ಮೊದಲನೇದಾಗಿ ನಮ್ಮೆಲ್ರಿಗೂ ಗೊತ್ತಿದೆ ಸರ್, ಮತ್ತು ನಾವು ಅದನ್ನು ಗೊತ್ತಿಲ್ದಂಗೆ ಇದ್ದೀರಿ. ಈಗ ನಿಮ್ಮನ್ನೇ ಕೇಳ್ತೀನಿ, ನಿಮ್ಮ ಏರಿಯಾದಲ್ಲಿ ಎಲ್ಲ ಕಡೆಗೆ ಒಂದು ಹೋಟೆಲ್ ಇದೆಯಾ, ಒಂದು ಹಾಸ್ಪಿಟ್ಲ್ ಇದೆಯಾ, ಒಂದು ಬಟ್ಟೆ ಅಂಗಡಿ ಇದೆಯಾ, ಒಂದು ಮಾಲು ಇದೆಯಾ, ಪುಸ್ತಕ ಅಂಗಡಿ ಎಲ್ಲಿದೆ? ಎಲ್ಲರೂ ಇದೆಯಾ? ಇಲ್ಲ. ಯಾಕೆ ಅಂತ ನಾವು ಯಾವತ್ತೂ ಕೇಳ್ಕೊಂಡಿಲ್ಲ. ಯಾಕೆಂದ್ರೆ ಅದು ನಮ್ಮ ಬದುಕಿನ ಭಾಗ ಅಂತಲೇ ಆಗಿಲ್ವಲ್ಲ, ನಾವು ಯಾವುದನ್ನ ಅದು ಮುಖ್ಯ ಅಂತ ಅಂದ್ಕೊಂಡಿಲ್ವಲ್ಲ. ಸೊ ಮತ್ತೆ ಹಾಗೆ ನಾವು ಬದುಕಿನ ಭಾಗ ಆಗದೆ ಇರುವಂಥ ವಿಷಯ ಏನಾಗುತ್ತೆ, ಮ್ಯೂಸಿಯಂ ಪೀಸ್ ಆಗ್ಬಿಡುತ್ತೆ. ಈಗ ಮ್ಯೂಸಿಯಂ ನಾವು ಏನಕ್ಕೆ ಹೋಗ್ತೀವಿ ಅಂದರೆ ಅದು ಎಲ್ಲೂ ಸಿಗದೇ ಇರೋದು ಅಲ್ಲಿ ಸಿಗುತ್ತೆ ಅಂತ ತಾನೇ. ಅಂದರೆ ಪುಸ್ತಕಗಳು ಎಲ್ಲೂ ಸಿಗ್ತಾ ಇಲ್ಲ. ಆದ್ದರಿಂದ ಈಗ ನೀವು ಎಲ್ಲಾರು ಒಂದು ಕಡೆಗೆ ಹೋಗ್ಬೇಕು, ಅವಾಗ ಮಾತ್ರನೇ ನಿಮಗೆ ಪುಸ್ತಕ ಸಿಗುತ್ತೆ. ಸೊ ಇದನ್ನು ಬದಲಾಯಿಸಬೇಕು ಅನ್ನುವಂಥದ್ದು ಈ ಪುಸ್ತಕ ಸಂತೆ ಕಾನ್ಸೆಪ್ಟ್. ಕನ್ನಡಿಗರು ಎಲ್ಲಿರ್ತಾರೋ, ಓದುಗರು ಎಲ್ಲಿರ್ತಾರೋ ಅಲ್ಲಿಗೆ. ಈಗ ನಮ್ಮ ಏರಿಯಾದಲ್ಲಿ ಒಂದು ಮಾಲ್ ಬರುತ್ತೆ, ಏನಕ್ಕೆ ಬರುತ್ತೆ ಅಂದರೆ ಓ ಈ ಕಡೆ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಡಿಸೈಡ್ ಮಾಡ್ತಾರೆ. ಬಟ್ ನಮಗೆ ಓದುಗರು ಇರ್ತಾರಲ್ಲ, ಆ ಕಡೆಗೆ ನಾವೇನು ಮಾಡೋದೇ ಇಲ್ಲ ಪುಸ್ತಕ ಲೋಕದವರು. ಆ ಕಾರಣಕ್ಕೋಸ್ಕರ ಕನ್ನಡಿಗರು ಎಲ್ಲೆಲ್ಲಿದ್ದಾರೋ, ಓದುಗರು ಎಲ್ಲೆಲ್ಲಿದ್ದಾರೋ ಅಲ್ಲಿ ಪುಸ್ತಕ ಸಂತೆ ಮಾಡಬೇಕು ಅನ್ನೋಂಥದ್ದು ಓವರ್ ಆಲ್ ಉದ್ದೇಶ. ಆ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಪುಸ್ತಕ ಸಂತೆ ಆಯೋಜನೆ ಆಗಿದೆ. ಪುಸ್ತಕಗಳು ನಮ್ಮನ್ನು ಗಟ್ಟಿಗೊಳಿಸುವಂತಹ ಸಾಧನಗಳು ಅವು. ನಾವು ಈಗೆಲ್ಲ ಏನು ರೀಲ್ಸ್ ನೋಡ್ತಾ ಇದ್ದೀವಿ, ಸಿನಿಮಾಗಳು ನೋಡ್ತೀವಿ, ಫೇಸ್ಬುಕ್ ಅದೆಲ್ಲ, ಇವೆಲ್ಲ ಕೂಡ ಒಂದು ಭ್ರಮ ಜಗತ್ತದು. ಅವು ಅಗತ್ಯ ಇದೆ, ಬಟ್ ಅಷ್ಟೊಂದು ಅಗತ್ಯ ಇಲ್ಲ. ಆದರೆ ಪುಸ್ತಕಗಳು ಓದ್ತಾ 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 ನಮ್ಮೊಳಗೆ ಒಂದು ಕಲ್ಪನಾ ಶಕ್ತಿ ವೃದ್ಧಿ ಆಗುತ್ತೆ, ನಮ್ಮ ಬದುಕಿಗೆ ಒಂದು ದಿಕ್ಸೂಚಿ ರೆಡಿ ಆಗುತ್ತೆ, ಒಂದು ಮಾರ್ಗದರ್ಶನ ಸಿಗುತ್ತೆ ಮತ್ತು ಒಂದು ಗಟ್ಟಿತನ ತನ್ನಿಂದ ತಾನೇ ರೂಪುಗೊಳ್ತಾ ಹೋಗುತ್ತೆ. ಆ ಗಟ್ಟಿತನ ಪುಸ್ತಕಗಳಲ್ಲಿದೆ. ಆ ಪುಸ್ತಕಗಳು ನಮ್ಮ ಮನೆಗಳಲ್ಲಿರಬೇಕು ಅನ್ನುವಂಥದ್ದು, ನಮ್ಮ ಮಕ್ಕಳಿಗೆ ಓದುವ ಅಭ್ಯಾಸ ಮೂಡಿಸಬೇಕು ಅನ್ನುವಂಥದ್ದು. ನಮ್ಮ ಮಕ್ಕಳು ಇವತ್ತು ಪುಸ್ತಕ ಓದ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅವರೆಲ್ಲರೂ ಕೂಡ ಇಂಗ್ಲೀಷ್ ಪುಸ್ತಕ ಓದ್ತಿದ್ದಾರೆ, ಕನ್ನಡ ಪುಸ್ತಕ ಓದ್ತಾ ಇಲ್ಲ. ಕನ್ನಡ ಪುಸ್ತಕಗಳು ಇಲ್ಲ ಅಂತಂದರೆ ಅವ್ರನ್ನ ಹಿಡಿದಿಟ್ಕೊಳ್ಳೋದು ಹೇಗೆ? ನೀವು ಕನ್ನಡ ಓದೋರಿಗೆ ಉದ್ಯೋಗ ಸಿಗ್ತಿಲ್ಲ ಅಂತ ಒಂದೇ ಹೇಳ್ತೀರಾ, ಮತ್ತು ಕನ್ನಡದಲ್ಲಿ ಓದೋದೇ ಇಲ್ಲ ಅಂತ ಹೇಳ್ತೀರಾ, ಮತ್ತು ಭಾಷೆನ ಹೇಗೆ ಉಳಿಸ್ಕೋತೀರಾ ನಾಳೆ?
ಸೊ ಏನೋ ಒಂದು ಕ್ರಮ ಬೇಕಲ್ಲ, ಹಾಗೆ ಒಂದು ಭಾಷೆನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ಈ ಸಂತೆ ಉಪಯೋಗಕಾರಿಯಾಗಿದೆ. ಕನ್ನಡ ಪುಸ್ತಕಗಳನ್ನು ಓದಿಸುವ ನಿಟ್ಟಿನಲ್ಲಿ ಆ ಮಾರುಕಟ್ಟೆ ವೃದ್ಧಿ ಮಾಡೋದ್ರಲ್ಲೂ ಇದು ಉಪಯೋಗಕಾರಿಯಾಗಿದೆ. ಮತ್ತು ಓದುಗರಿರೋ ಕಡೆಗೆ ಅವ್ರಿಗೆ ಓದುಗನೇ ದೊರೆ ಅಂತ ಅಲ್ಲಿ ನಾವು ಒಂದು ಪೋಸ್ಟ್ ಹಾಕಿದ್ದೀವಿ, ನೀವು ನೋಡಿರ್ಬೇಕು. ಓದುಗ ದೊರೆ, ಅವನಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವನಿರೋ ಕಡೆಗೆ ನಾವು ಹೋಗಬೇಕು, ಪುಸ್ತಕ ಕೊಡಬೇಕು. ಸೊ ಅಂಥದ್ದು ಬಿಟ್ಟು ನಾವು ನೀನೇ ಬಾ ನಮ್ಮ ಹತ್ರ ಅಂತ ಕರೆಯೋದಿದೆಯಲ್ಲ, ಅದು ದಾರ್ಷ್ಯ, ಅಹಂಕಾರ. ಸೊ ಆದ ಕಾರಣಕ್ಕೋಸ್ಕರ ಇಲ್ಲಿದ್ದೀವಿ.
ಪುಸ್ತಕ ಸಂತೆ ಬೆಂಗಳೂರಲ್ಲಿ ಅಷ್ಟೇನಾ ಅಥವಾ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದಾರೆ?
ಈಗ ಉತ್ಸಾಹ ದೊಡ್ಡ ಮಟ್ಟದಲ್ಲಿದೆ. ಈ ಲಕ್ಷಾಂತರ ಜನ ನೋಡಿದ ಮೇಲೆ ಯಾವನ್ಗಾದ್ರೂ ಒಂದ್ಸಲ ಅನ್ಸುತ್ತೆ ಒಂದು ಸಿನಿಮಾ ಡೈಲಾಗ್ ಹೊಡಿಬೇಕು ಅಂತ. ಬಟ್ ಆ್ಯಕ್ಚುಲಿ ಹಂಗೆಲ್ಲ ಇಲ್ಲ. ಇದ್ರ ಹಿಂದೆ ಒಂದು ತಿಂಗಳ ಶ್ರಮ ಇದೆ, ನಿದ್ದೆ ಇಲ್ಲದ ರಾತ್ರಿಗಳಿದ್ದಾವೆ, ಲಕ್ಷಾಂತರ ರೂಪಾಯಿ ಹಣ ಇದೆ. ಪ್ರತಿ ಸಲ ಇಷ್ಟನ್ನು ಜೋಡಿಸೋದು ಕಷ್ಟ ಆಗುತ್ತೆ. ಒಂದು ವೇಳೆ ಹೊರಗಡೆಯಿಂದ ಯಾರಾದರೂ ಪ್ರತಿ ಜಿಲ್ಲೆಯಿಂದ ನೀವು ಬನ್ನಿ, ನಾವಿದ್ದೀವಿ ಇಲ್ಲಿ, ನಾವು ಆತಿಥ್ಯ ಕೊಡ್ತೀವಿ ಅಂತ ಅಂದರೆ ನಾವಿಲ್ಲಿಂದ ಒಂದು 50 ಜನ, 100 ಜನ, 1 ಲಕ್ಷ ಪುಸ್ತಕ ತೊಗೊಂಡು ಹೋಗೋಕೆ ರೆಡಿ ಇದ್ದೀವಿ. ಯಾರಾದರೂ ನಿಮ್ಮ ವಿಡಿಯೋಗಳ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಆ ಥರ ನಮ್ಮನ್ನು ಸ್ವಾಗತಿಸಲಿಕ್ಕೆ ಯಾವ್ದಾದ್ರು ಜಿಲ್ಲೆಯವರು ರೆಡಿ ಇದ್ದರೆ ನಾವು ನಾಳೆನೇ ರೆಡಿ ಇದ್ದೀವಿ.
ಬಾ, ಹಂಗೆ ಹೋಗೋಣ ಬೇಗ ಬೇಗ.
ಇಲ್ಲ, ನಾಲ್ಕು.
ಯೂಟ್ಯೂಬಾ?
ತುಂಬ ಸಂತೋಷ.
ಆರ್ಷಧರ್ಮ.
ತಗೊಳ್ಳಿ.
ಜೊತೆಗೆ ಏನಂದ್ರೆ ಕಲೆಕ್ಟರ್
We have 30% discount.
ಏನು ಸರ್ ಇದು?
Snakes of Mysore ಅಂತ ನಾನು ಗ್ಲೋಬಲ್ ಲಾಂಚ್ ಮಾಡಿದೆ, world wide.
Okay.
And it's a initiative where you can control the snake bite crisis.
Okay.
Complete book has knowledge which is required common man.
ಓ, ನೀವೇ ಇದು ಮಾಡಿರೋದಾ? ನೀವೇ ಬರ್ದಿರೋದು?
Yes, I am the author. Yes.
ನೀವೇ ಆತ?
Snake Shyam ಅವ್ರಿಗೆ ಡೆಡಿಕೇಟ್ ಮಾಡಿದ್ದೀನಿ.
ಹಾಂ, ಅದೇ ಅದೇ ಅದೇ. ಎಷ್ಟು ಸರ್ ಇದು ಒಂದು ಪ್ರೈಸು?
ಇದು after discount we are giving it for 1399 and which is 30% discount.
ಹಾಂ.
And ಇದು ಇಂಗ್ಲಿಷ್ ವರ್ಷನ್ ಬಂದ್ಬಿಟ್ಟು 25% discount, which is 1499.
ಹ್ಞೂ, ಓಕೆ. ಕನ್ನಡ ಜಾಸ್ತಿ ಡಿಸ್ಕೌಂಟಾ?
ಹಾಂ, ಸ್ಟೂಡೆಂಟ್ಸ್ಗೆ 100 ರುಪೀಸ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾರೆ.
ಓಕೆ. ನಿಧಿ ಕಥೆಗಳ ಕುಡಿಕೆ ಅಂತ ಅಂದ್ಬಿಟ್ಟು ಇದು ಬೇರೆ ಬುಕ್ ಬೇರೆ ಇದು ಮಾಡಿದ್ದೀರಾ, ಎಷ್ಟೊಂದಿದೆ ಅದು.
ಹೌದು ಸರ್.
ಸೊ ಅದು ಏನು ಹಂಗಂದ್ರೆ ಅದು ಅಂತ?
ಸರ್, ನಾವೆಲ್ಲ ರಂಗಭೂಮಿ ಕಲಾವಿದರು. ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ಒಂದು 5-6 ವರ್ಷಗಳಿಂದ ಸಿನಿಮಾ ಬ್ಯಾಕ್ ಎಂಡ್ ಅಲ್ಲಿ ಕೆಲಸ ಮಾಡಿದ್ವಿ. ಸಿನಿಮಾದಲ್ಲಿ, ಸೀರಿಯಲ್ ಅಲ್ಲಿ, ಆಕ್ಟಿಂಗ್ ಅಲ್ಲಿ, ಡೈರೆಕ್ಷನ್ ಫೀಲ್ಡ್ ಅಲ್ಲಿ. ಸೊ ನಮ್ದೇ ಎಲ್ಲಾ ಕೆಲಸನ ಕಲ್ತ್ಕೊಂಡು ನಮ್ದೇ ಒಂದು ತಂಡನ ಕಟ್ಕೊಂಡು ಸಿನಿಮಾ ಮಾಡಕ್ಕೆ ಕಥೆನ ಮಾಡ್ಕೊಂಡು ಒಂದಿಷ್ಟು ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದ್ವಿ. ಬಟ್ ಇವಾಗಿನ ಸಿನಿಮಾ ರಂಗದ ಪರಿಸ್ಥಿತಿಯಿಂದ ಅಂಡ್ ಜೊತೆಗೆ ಹೊಸ ಪ್ರತಿಭೆಗಳಾಗೋದ್ರಿಂದ ನಮ್ಗೊಂದು ಒಳ್ಳೆ ಪ್ರೊಡ್ಯೂಸರ್ ಎಲ್ಲೂ ಅಪ್ರೋಚ್ ಆಗ್ಲಿಲ್ಲ. ಸೊ ಹಾಗಾಗಿ ಹಿಂದೆ ಹೋಗೋದ್ ಬೇಡ, ನಮ್ಮ ಕನಸುಗಳನ್ನ ಕೊಲ್ಲೋದ್ ಬೇಡ ಅಂತ ಹೇಳಿ ನಾವೇ ಒಂದು ದಾರಿ ಹುಡ್ಕೋಣ ಹೊಸದಾಗಿ ಅಂತ ಹೇಳಿ ನಿಧಿ ಅಂತ ಒಂದು ಕನ್ನಡ ಪುಸ್ತಕನ ಬರೆದ್ವಿ. ಈ ಪುಸ್ತಕನೂ ಕೂಡ ಕರ್ನಾಟಕದ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಅಜ್ಜ ಅಜ್ಜಿ ಹೇಳೋ ಕಥೆಗಳನ್ನ ಡಾಕ್ಯುಮೆಂಟರಿ ಶೂಟ್ ಮಾಡ್ಕೊಂಡು ಬಂದು, ಸೊ ಅಲ್ಲಿದ್ದ ನೀತಿಗಳು, ವಿಚಾರಗಳು ಅಂಡ್ ಅವರು ಕಥೆಗಳನ್ನ ಹೆಣೆಯುವ ರೀತಿಗಳನ್ನ ಇಟ್ಕೊಂಡು ಬರ್ದಿರೋಂತ 5 ಕಥೆಗಳ ಕಥಾ ಸಂಕಲನ ನಿಧಿ ಅಂತ. ಈ ಪುಸ್ತಕನ ಎಲ್ಲಾ ಕನ್ನಡಿಗರಿಗೂ ಮಾರಿ ಇದರಿಂದ ಬಂದ ಹಣದಿಂದ ಸಿನಿಮಾ ಮಾಡಕ್ ಕೊಟ್ಟಿದ್ದೀವಿ ಸರ್. ಇದು ನಮ್ಮ ಸಿನಿಮಾದ ಪೋಸ್ಟರು, ಇಲ್ಲಿಗಲ್ ಅಂತ ಹೇಳಿ ನಮ್ಮ ಸಿನಿಮಾ ಹೆಸರು. ಸೊ ನಾವು 1 ಲಕ್ಷ ಪ್ರತಿಗಳನ್ನ ಮಾರಿದ್ರೆ ನಾವು ಸಿನಿಮಾ ಮಾಡೋಷ್ಟು ಬಜೆಟ್ ಬರುತ್ತೆ. ಅಂಡ್ ಹಾಗೇನೆ 1 ಲಕ್ಷ ಜನಗಳಿಗೆ ನಮ್ಮ ವಿಚಾರ ತಲುಪಿದ್ದಾದ್ರೆ ಅವರು ಥಿಯೇಟರ್ ಒಳಗೆ ಬರ್ತಾರೆ ಆಡಿಯನ್ಸ್ ಆಗಿ. ಅಂಡ್ ಅವ್ರಿಗೆ ಖುಷಿ ಆದ್ರೆ ವಿಚಾರ, ಅವ್ರು ಹೋಗಿ ಇನ್ನೊಂದಿಷ್ಟು ಜನಕ್ಕೆ ಸಿನಿಮಾ ಚೆನ್ನಾಗಿದೆ ಬಂದು ನೋಡಿ ಅಂತ ಹೇಳ್ತಾರೆ. ಸೊ ನಮಗೆ ಪ್ರಮೋಟ್ ಮಾಡೋಕೆ ನಮ್ಮ ಹತ್ರ ದುಡ್ಡಿಲ್ಲ. ಸೊ ಹಾಗಾಗಿ ಇವಾಗಿಂದ ಪ್ರಮೋಟ್ ಮಾಡ್ತಾ ಹೋಗೋಣ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಸೊ ನಿಧಿ the book ಅಂತ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನೀವು ಅಲ್ಲಿ ಮೆಸೇಜ್ ಹಾಕಿದ್ರು ನಾವು ಪುಸ್ತಕನ ಮನೆಗೆ ತಲುಪಿಸ್ಕೊಡ್ತೀವಿ. ಸೊ ಎಲ್ಲಾ ಕನ್ನಡಿಗರು ದಯವಿಟ್ಟು ಕನ್ನಡದಲ್ಲಿ ನಡೀತಿರೋ ಒಂದು ಹೊಸ ಪ್ರಯತ್ನಕ್ಕೆ, ಹೊಸ ಕಲಾವಿದರ ಪ್ರಯತ್ನಕ್ಕೆ ದಯವಿಟ್ಟು ಸಹಕರಿಸಬೇಕು ಅಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸರ್.
ಓಕೆ, ಪ್ರೈಸ್ ಎಷ್ಟಿದೆ ಅದು ಬುಕ್ದು?
ಸರ್ 220 ರೂಪಾಯಿ, ಬಟ್ ಇವತ್ತು 200 ರೂಪಾಯಿಗೆ ಮಾಡ್ತಾ ಇದೀವಿ.
ಓಕೆ, 20 ರುಪಿ ಡಿಸ್ಕೌಂಟಾ?
Yes sir, yes sir, 20 rupees discount ಇವತ್ತು ಮಾಡ್ತಾ ಇದೀವಿ.
ಓಕೆ
ಸೊ ದಯವಿಟ್ಟು ಸಪೋರ್ಟ್ ಮಾಡ್ಬೇಕು sir.
okay bro,
Yes, thank you.
thank you bro.